ಮೂರು ದಿನದಲ್ಲಿ ಪಿಗ್ಮೆಂಟೇಷನ್ ಹೋಗಿದೆ, ಅದರದ್ದು ಸ್ಕ್ರೀನ್ಶಾಟ್ ಹಾಕ್ತೀನಿ. ಕೆಲವ್ರಿಗೆ ಒಂದು ವಾರ, ಕೆಲವ್ರಿಗೆ ಎರಡು ವಾರ, ಕೆಲವ್ರಿಗೆ ಹದಿನೈದು ದಿನ, ಕೆಲವ್ರಿಗೆ ನಲವತ್ತು ದಿನ, ಕೆಲವ್ರಿಗೆ ಎಂಬತ್ತು ದಿನ, ಕೆಲವರು ಪ್ರಯತ್ನ ಪಡ್ತಾನೇ ಇದ್ದಾರೆ. ಯಾಕೆ ಅಂತ ನಾನು ನಿನ್ನೆ ಹೇಳಿದ್ದೀನಿ. ನಿಮ್ಮ ಪಿಗ್ಮೆಂಟೇಷನು ಸ್ಕಿನ್ನು epidermis layer, upper part of the ಲೇಯರಲ್ಲಿದ್ದರೆ ಬೇಗ ವಾಸಿಯಾಗುತ್ತೆ. ನಿಮ್ಮ ಪಿಗ್ಮೆಂಟೇಷನು ಲೋಯರ್ ಪಾರ್ಟರ್ ಲೋಯರ್ ಪಾರ್ಟ್ ಇರುತ್ತೆ ಸ್ಕಿನ್ನಲ್ಲಿ, ಆ ಅಲ್ಲಿ ನಿಮಗೆ ಪಿಗ್ಮೆಂಟೇಷನ್ ಇದ್ದರೆ ಅದನ್ನು ಡರ್ಮಿಸ್ ಅಂತ ಕರಿತೀವಿ, ಲೋವರ್ ಪಾರ್ಟ್ನ. ಅಲ್ಲಿ ನಿಮಗೆ ಏನಾದ್ರು ಪಿಗ್ಮೆಂಟೇಷನ್ ಇದ್ದರೆ ಲೇಟ್ ಆಗುತ್ತೆ, ಬಟ್ ಹೋಗುತ್ತೆ. ಆ ನಿಟ್ಟಿನಲ್ಲಿ ನೋಡೋಕ್ಕೋದ್ರೆ ನಾನು ಲೀಲಾ ಮೂರ್ತಿ ಮ್ಯಾಮ್ಗೆ ತುಂಬ ಧನ್ಯವಾದಗಳು ಹೇಳ್ತೀನಿ. ಯಾಕೆ ಅಂದರೆ ಅವ್ರು ಎಲ್ಲ ಪ್ರಯತ್ನ ಪಟ್ಟರು ಅವ್ರಿಗೆ ಕಮ್ಮಿ ಆಗ್ತಿರ್ಲಿಲ್ಲ. ಅವ್ರು ಹೇಳಿದ್ರು, ಹೇಮಾ ನನಗೆ ಗೊತ್ತಿರಲಿಲ್ಲ, ಬಟ್ ನೀನು ನಿನ್ನೆ ಹೇಳಿದ್ಮೇಲೆ ನಂಗೆ ಅರ್ಥ ಆಯಿತು, ಬಟ್ ನಾನು ಡೆಫಿನೆಟಾಗಿ ಇದನ್ನು ಮಾಡೇ ಮಾಡ್ತೀನಿ, ನೋಡೋಣ. ಅದು ಚಾಲೆಂಜು. ಈ ಕಡೆ ಒಂದು ಕಡೆ ಲೀಲಾಮೂರ್ತಿ ಮ್ಯಾಮ್ ಆದರೆ ಇನ್ನೊಂದು ಕಡೆ ಇನ್ನೊಬ್ಬರು ಅವ್ರದ್ದು ಸ್ಕ್ರೀನ್ಶಾಟ್ ಹಾಕ್ತೀನಿ, ಅವ್ರಿಗೆ ಮೂರು ದಿನದಲ್ಲೇ ಕಮ್ಮಿ ಆಗ್ತಾ ಬರ್ತಿದೆ. ಸೊ it depends ಪಿಗ್ಮೆಂಟೇಷನ್ ನಿಮಗೆ ಯಾವ ಮೂಲೆ ಯಾವ ಭಾಗದಲ್ಲಿದೆ ಮುಖದಲ್ಲಿ ಅಂತ. ಬಟ್ ಹೋಗುತ್ತೆ, ಟೈಮ್ ತಗೊಳುತ್ತೆ. ನೀವು ಹುಟ್ದಾಗೇನು ಬಂದಿರಲಿಲ್ಲ ಅಲ್ವಾ, ನೀವು ಹುಟ್ದಾಗ ಬಂದಿತ್ತ ಪಿಗ್ಮೆಂಟೇಷನು? ನೆನ್ನೆ ಹೇಳಿದೆ, ಡಯಾಬಿಟೀಸು, ಮೆನೋಪಾಸು, ಥೈರಾಯ್ಡು, ಈ ಹಾಂ hormonal imbalance, delivery before and after, ದಪ್ಪ ಆಗಿರೋದಕ್ಕೆ, ಇಷ್ಟೇ ರೀಸನ್. ಇವೆಲ್ಲ ನಾವು ಸರಿ ಮಾಡ್ಕೊಂಡು ಬಂದರೆ ಹೊರ್ಟೋಗುತ್ತೆ, ಡೆಫಿನೆಟಾಗಿ ಹೋಗುತ್ತೆ. ಯಾವುದು ಪರ್ಮನೆಂಟಾಗಿರಲ್ಲ ನಮ್ಮ ಇದರಲ್ಲಿ. ನಾವು ಹುಟ್ಟಿದಾಗ ಯಾವ ರೀತಿ ಇರುತ್ತೆ ಸ್ಕಿನ್ ಅದೇ ಬರುತ್ತೆ ನಿಮಗೆ, ಓಕೆನಾ? ಆ ನಿಟ್ಟಿನಲ್ಲಿ ಇವತ್ತು ಆ ಮೂರು ನಾಲ್ಕು ದಿನದಲ್ಲಿ ಯಾವ ರೀತಿ ವಾಸಿ ಮಾಡಿಕೊಂಡ್ರು ಅನ್ನೋ ರೆಮಿಡಿ ತೊಗೊಂಬಂದಿದ್ದೀನಿ. ಯೆಟ್ ಅಗೇನ್ ಮ್ಯಾಜಿಕ್ ಪ್ರೂವನ್ ಅಮೃತ ಅಂತಲೇ ಹೇಳ್ಬೋದು, ನಲಪ ಮರಾಡಿ ಕೇರಳ ಟಿ ಓಕೆನಾ? ನಾನೆಲ್ಲ ಎಕ್ಸ್ಪ್ಲೈನ್ ಮಾಡಿದ್ದೀನಿ ಯಾವ ರೀತಿ ಯಾವ ರೀತಿ ಫೇಸ್ ವಾಶು, ಯಾವ ರೀತಿ ಪ್ಯಾಕ್. ಅಕಸ್ಮಾತ್ ಸುಮಾರು ಜನ ನನಗೆ ಮುಲತಿ ಆಗ್ಬರಲ್ಲ ಅಂತಿದ್ದಾರೆ, ಅವ್ರೇನು ಯೂಸ್ ಮಾಡಬೇಕು ಆಲ್ಟರ್ನೇಟಿವ್ ಅನ್ನೋದು ಇವತ್ತಿನ ವೀಡಿಯೋ ಶೇರ್ ಮಾಡಿದ್ದೀನಿ, ಓಕೆನಾ? Welcome to Hema Nagaraj Vlogs. ನಾನು ಹೇಮಾ. ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡಿದ್ರೆ ಪಕ್ಕದಲ್ಲಿ ಸಬ್ಸ್ಕ್ರೈಬ್ ಅಂತ ಹೊಟ್ಬಿಟ್ಟು three dots like share subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಿಮಗೆ ಪಿಗ್ಮೆಂಟೇಷನ್ ಇದ್ದರೆ ತುಂಬ ಯೂಸ್ಫುಲ್ ಆಗಿರೋ ವೀಡಿಯೋ ಇವತ್ತಿದ್ದು. ಎಲ್ಲೂ ಸ್ಕಿಪ್ ಮಾಡಬೇಡಿ ಮತ್ತು ಕಮೆಂಟ್ಸ್ ಹಾಕಬೇಡಿ, ಓಕೆನಾ? ಎಲ್ಲ ವೀಡಿಯೋ ಶೇರ್ ಮಾಡಿದ್ದೀನಿ ನಾನು, ಓಕೆನಾ? ಬನ್ನಿ, ಯಾವ ರೀತಿ ಮಾಡಿದೆ ಫೇಸ್ ವಾಶು, ಯಾವ ರೀತಿ ನಾನು ಪ್ಯಾಕ್ನ ರೆಡಿ ಮಾಡಿದೆ ಅಂತ ನೋಡಿ. ಪಿಗ್ಮೆಂಟೇಷನ್ ಕೆಲವ್ರಿಗೆ ಬೇಗ ವಾಸಿ ಆಗ್ತಿದೆ, ನಾಲ್ಕು ದಿನ, ಐದು ದಿನ, ಒಂದು ವಾರ, ಎರಡು ವಾರ, ಹತ್ತು ದಿನ, ನಲವತ್ತು ದಿನ, ಎಂಬತ್ತು ದಿನ. ಕಾರಣ ನಾನು ಹೇಳಿದೆ, ನಿಮ್ಮ ಪಿಗ್ಮೆಂಟೇಷನು ಎಪಿಡರ್ಮಿಕ್ಸ್ ಲೇಯರಲ್ಲಿದ್ದರೆ ಬೇಗ ವಾಸಿ ಆಗುತ್ತೆ, ಅಂದರೆ upper part of the skin, ಆಯಿತಾ? ಲೋವರ್ ಪಾರ್ಟ್ ಆಫ್ the ಸ್ಕಿನ್ನ dermis ಅಂತೀವಿ, ಆವಾಗ ಲೇಟ್ ಆಗುತ್ತೆ. But same procedure epidermis pigmentation ಅವರು ಏನು ಮಾಡ್ತಿದ್ದಾರೋ ಅದನ್ನೇ ಮಾಡಿ ನೋಡಿ. ಒಂದು ಕಮ್ಯುನಿಟಿ ಪೋಸ್ಟಲ್ಲೇ ಹಾಕ್ತೀನಿ, ಮೂರು ದಿನದಲ್ಲಿ ಪಿಗ್ಮೆಂಟೇಷನ್ ವಾಸಿ ಮಾಡ್ಕೊಂಡಿದ್ದಾರಂತೆ, ಮೂರೇ ದಿನದಲ್ಲೇ. ಅವ್ರದ್ದು ಸ್ಕ್ರೀನ್ಶಾಟು ಹಾಕ್ತೀನಿ, ಓಕೆನಾ? ಅವ್ರೇನು ಯೂಸ್ ಮಾಡಿದ್ದಾರೆ ಅಂತ ನೋಡಿ. ಇದು ಫಸ್ಟು ನೀವು ತಗೊಳ್ಬೇಕಾಗಿರೋದು ಡೀಟೇಲ್ ಸ್ಟಡಿ ಆಫ್ ಪಿಗ್ಮೆಂಟೇಷನ್ ಹೇಳ್ತೀನಿ, ಬೋತ್ ಎಪಿಡರ್ಮಿಸ್ ಆ್ಯಂಡ್ ಡರ್ಮಿಸ್. ಇದರಲ್ಲಿ ನಿಮ್ಗೆ ಯಾವ್ದು ಬರಲ್ವೋ ಅದನ್ನು ನನ್ನ ಕೇಳಿ ಕಮ್ಯುನಿಟಿ ಪೋಸ್ಟ್ ನಿಮಗೆ.
ಯಾವ್ದು ಬರಲ್ವೋ ಅದನ್ನು ಕಮೆಂಟಲ್ಲಿ ಹಾಕಿ. ಹೇಮಾ ಇನ್ನು ತಗೊಂಡ್ವಿ, ಪ್ಯಾಚ್ ಟೆಸ್ಟ್ ಮಾಡಿದ್ವಿ, ನಮ್ಗೆ ಆಗಿ ಬರಲಿಲ್ಲ, ಪ್ಯಾಚ್ ಟೆಸ್ಟ್ ಮಾಡಲೇಬೇಕು. ಫಸ್ಟ್ ರಾಮಬಾಣ ನಲಪ ಮರಾಡಿ ಕೇರಳ ಟೀ ಆಯಿಲ್ ನೂರ ಅರವತ್ತೈದು ರೂಪಾಯಿ. ಫೈನ್. ನೆಕ್ಸ್ಟು ಇದಕ್ಕೆ ಇದಾದಮೇಲೆ ಇಲ್ಲಿ ಎರಡು ಥರ ಪ್ಯಾಕ್ ತೋರಿಸ್ತಿದ್ದೀನಿ. ಮುಲತಿ ಯಾರಿಗಾಗಿ ಬರುತ್ತೋ ಹಾಕ್ಕೊಳ್ಳಿ. ಮುಲತಿ ಆಗದಿರೋರು ಕೆಲವೊಬ್ಬರು ಮ್ಯಾಮ್, ಒಬ್ಬರು ಮ್ಯಾಮ್ ಇದನ್ನು ಯೂಸ್ ಮಾಡ್ತಾ ಇದ್ದಾರೆ, ಹೆಸರು ಕಾಳು. ಹೆಸರು ಕಾಳು ಇದನ್ನು ಹಾಕ್ಕೊಳ್ಬೋದು, ಬಟ್ ಪವರ್ಫುಲ್ is ಮುಲತಿ. ಓಕೆನಾ? ನೆಕ್ಸ್ಟು ಫೇಸ್ ವಾಶ್ಗೆ ಇದು ಸ್ಕಿನ್ ನಲಪರಂ ತೊಗೊಳ್ಬೋದು. ಯಾವ ರೀತಿ ಯೂಸ್ ಮಾಡೋದು ಅಂತ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತೀನಿ. ಇದು ಫೇಸ್ ವಾಶ್ ಆಯಿತಾ. ಇದಿಷ್ಟು ಆದಮೇಲೆ, ಈ ಪ್ರೊಸೀಜರ್ ಆದಮೇಲೆ ನೀವು ಮಾಡಬೇಕಾಗಿರೋದು ವಿವಾ. ಇದು ನೂರ ಮೂವತ್ತು ನೂರ ನಲ್ವತ್ತೆಲ್ಲ ಇಲ್ಲ ಫ್ರೆಂಡ್ಸ್, ಎಂಬತ್ತು ರೂಪಾಯಿ ಅರವತ್ತು ರೂಪಾಯಿ ಒಂದೊಂದು ಕಡೆ. ನೋಡಿ ನಿಮ್ಗೆ ಎಷ್ಟು ಕಾಣ್ತಿದೆ ಇಲ್ಲಿ, ನಾನು ಎಂಬತ್ತು ಕೊಟ್ಟು ತೊಗೊಂಡೆ, ಎಂಬತ್ತು. ಓಕೆನಾ? ಇವತ್ತಿನ ಪ್ರೊಸೀಜರ್ಗೆ ಹೋಗಿ ಮುಂಚೆ ಫಸ್ಟು ನೋಡಿ ಒಂದು ಬೌಲ್ ತೊಗೊಳ್ತೀನಿ. ಒಂದು ಬೌಲಲ್ಲಿ ನಲಪರಮ್ ಹಾಕ್ಕೊಳ್ತೀನಿ. ನಾನು ಹೇಳಿದ ಪ್ರೊಸೀ ಪ್ರೊಸೀಜರ್ನ ಹಾಕ್ಕೊಳ್ತೀನಿ, ನಲಪರಮ್ ಹಾಕ್ಕೊಳ್ತೀನಿ ಫೇಸ್ ವಾಶು. ದಯವಿಟ್ಟು ಸ್ಕಿಪ್ ಮಾಡಿ ವೀಡಿಯೋ ನೋಡಿ, ಮತ್ತೆ ಮತ್ತೆ ಅದೇ ಕ್ವೆಶ್ಚನ್ ಕೇಳಬೇಡಿ ಫ್ರೆಂಡ್ಸ್. ಹಾಗಾದ್ರೆ ಸುಮಾರು ಜನ ಅದೇ ಪ್ರಶ್ನೆ ಕೇಳ್ತಿರ್ತಾರೆ. ನಾನು ಇವಾಗ ಗೊತ್ತಿಲ್ಲದಿರೋರ್ಗೆ ಹೇಳೋಣ, ವೀಡಿಯೋ ಸ್ಕಿಪ್ ಮಾಡಿರೋರಿಗೆ ಮತ್ತೆ ಮತ್ತೆ ನಾನು ಹೇಳ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ ಅಲ್ವಾ? ಸೊ ನೋಡಿ, ಸ್ವಲ್ಪ ನೀರು ಹಾಕ್ಬಿಟ್ಟು ಇದು ಫೇಸ್ ವಾಶ್ ಕನ್ಸಿಸ್ಟೆನ್ಸಿ ಮಾಡ್ಕೊಳ್ತೀನಿ. ಮತ್ತು ಇದ್ರ ಬೆಲೆ ನೋಡಿ, ಇದ್ರ ಬೆಲೆ ಹೇಳ್ತೀನಿ. ಹೇಳಿಲ್ವಾ, ನೂರು ರೂಪಾಯಿ ತಗೊಂಡೋದ್ರೆ ಇದು ಮೂವತ್ತು ರೂಪಾಯಿ, ಐವತ್ತು ಗ್ರಾಮು. ಕಡಲೆ ಹಿಟ್ಟು ಬೇಡ, ಸ್ಕಿನ್ ವೈಟ್ನಿಂಗ್ ಪೌಡ್ರ್ ಬೇಡ, ಇದು ಪ್ಯಾಚ್ ಟೆಸ್ಟ್ ಆಗಬೇಕು. ನೋಡಿ, ಇದೇ ಆ ಪ್ರೊಸೀಜರು. ಇವರೆಲ್ಲ ಪಿಗ್ಮೆಂಟೇಷನ್ ವಾಸಿ ಮಾಡ್ಕೊಂಡು, ಅಯ್ಯೋ ಕೆಲವರು ಡೌಟಲ್ಲಿ ಕೇಳ್ತಾರೆ, ಡೌಟಲ್ಲಿ ಕೇಳ್ತಾರೆ, ಹೋಗುತ್ತಾ ಮಾಡುತ್ತಾ ಆಗತ್ತಾ ಅಂತ. ನನಗೆ ಲೀಲಾಮೂರ್ತಿ ಮ್ಯಾಮ್ ತುಂಬ ಇಷ್ಟ ಆಗೋದ್ರು, ಅವ್ರು ಅರ್ಥ ಮಾಡ್ಕೊಂಡಿದ್ರು. ಅಯ್ಯೋ ನಂಗೆ ನಿಜವಾಗ್ಲೂ ಖುಷಿ ಆಯಿತು ಅವ್ರ ಕಮೆಂಟ್ ನೆನ್ನೆ ನೋಡಿ. ಅಮ್ಮ ಹೌದಾ, ನನಗಿದೇನಾ ರೀಸನ್ನು ಅಂತ. ಓಕೆನಾ? ಇದನ್ನು ಇದು ಮಾಡಿದ್ದೀನಿ. ನೆಕ್ಸ್ಟು ಇವಾಗ ಇದಕ್ಕೆ ಹೆಸರು ಕಾಳು ಹಾಕ್ತಾಯಿದ್ದೀನಿ ಪಾಕಿಗೆ. ನಿಮ್ಮ ಮನೇಲಿ ಹೆಸರು ಕಾಳಿತ್ತು ಅಂದರೆ ಮೊಳಕೆ ಕಟ್ಟಿಸಿ ಒಣಗಿಸಿ, ಮೊಳಕೆ ಕಟ್ಟಿಸಿ ಒಣಗಿಸಿ ಪೌಡ್ರ್ ಮಾಡಿ ಇಟ್ಕೊಳ್ಳಿ. ಇದೆಷ್ಟು ಗೊತ್ತಾ? ಇಪ್ಪತ್ತು ರೂಪಾಯಿ, ಐವತ್ತು ಗ್ರಾಮ್. ನಾ ಹೇಳಿಲ್ವ, ನೂರು ರೂಪಾಯಿ ತಗೊಂಡೋದ್ರೆ ಒಂದು ಬ್ಯಾಗ್ ಫುಲ್ಲು ಸಾಮಾನು ತೊಗೊಂಡ್ಬಂದ್ಬಿಡ್ಬೋದು ನಮ್ಮ ಆಯುರ್ವೇದಿಕ್ದು. ಸೊ ಇದನ್ನೊಂದು ಪೇಸ್ಟ್ ರೀತಿ ಕಲಿಸ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಸ್ಕಿನ್ ಟೈಟ್ ಎಳ್ದಂಗೆ ಆಗುತ್ತೆ. ಇದಾದಮೇಲೆ ವಿವಾ ಕ್ರೀಮ್ ಹಾಕೊಂಬಿಡಿ. ಓಕೆನಾ? ಹೆಸರು ಕಾಳು ಬೆಸ್ಟೋ ಮುಲತಿ ಬೆಸ್ಟ್ ಅಂದರೆ ಮುಲತಿ ಬೆಸ್ಟ್ ಅಂತ ಹೇಳ್ತೀನಿ. ಮುಲತಿ ಸುಮಾರು ಜನಕ್ಕೆ ಆಗ್ತಾಯಿಲ್ಲ, ಸೊ ಅವರು ಹೆಸರು ಕಾಳು ತೊಗೊಳ್ಳಿ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ನೋಡಿದ್ರಲ್ಲ, ಫಸ್ಟು ಫೇಸ್ ವಾಶ್ ತೊಗೊಳ್ತೀನಿ. ಕುಡಿಯೋ ನೀರಲ್ಲಿ ಕಲಿಸ್ಕೊಳ್ಬೇಕು. ಓಕೆನಾ? ಟ್ಯಾಪ್ ವಾಟರ್ ಮಸ್ಟ್ ಇದಕ್ಕೆ. ಸೊ ನೀವು ಬೇಸನಲ್ಲಿ ಮುಖ ತೊಳೆದಿಲ್ಲ ಅಂದರೂ ಪರವಾಗಿಲ್ಲ, ನಲಪರಂ ತೊಗೊಳ್ಳಿ. ಇದು ಪ್ಯಾಚ್ ಟೆಸ್ಟ್ ಆಗಬೇಕು, ನಿಮ್ಗೆ ಆಗಿ ಬರಬೇಕು.
ಸುಮಾರು ಜನ ಓನರ್ ನಂಬರ್ ಕೇಳಿದ್ರೆ ಕೊಟ್ಟಿದ್ದೀನಿ. ನನ್ನ ಚಾನಲ್ ಕಡೆಯಿಂದ ಹೋದರೆ ನಿಮಗೇನಾದ್ರು ಡಿಸ್ಕೌಂಟ್ ಕೊಡ್ಬೋದು. ಹಂಗಂತ ನಾನೇನು ಅವ್ರ ಹತ್ರ ಕಮಿಷನ್ ತೊಗೊಳ್ತಿಲ್ಲ, ಹೇಳಿದ್ದು. ಸುಮಾರು ಜನ ನನ್ನ ಚಾನಲ್ ಕಡೆಯಿಂದ ಹೋಗಿದ್ದಾರೆ. ಸೊ ಕೇಳಿ, ಕಮಿಷನ್ ಕೊಡ್ತೀರಾ, ಕಮ್ಮಿ ಮಾಡ್ಕೊಳ್ತೀರಾ ಅಂತ. ಓಕೆನಾ? ಹಾಗೆ Hema Nagaraj ಕಮಿಷನ್ ತೊಗೊಳ್ತಿದ್ದಾರಾ ಅಂತಲೂ ಕೇಳಿಬಿಡಿ ಒಂದು ಸಲ. ಹೊಸಬ್ರು ಸುಮಾರು ಜನ ಇದ್ದಾರೆ. ಆಯಿತಾ? ಒಂದೆರಡು ನಿಮಿಷ ಮಸಾಜ್. ಮುಖ ಎಲ್ಲ ಹೆಂಗೆ ತೊಳಿತೀರಾ? ಇದು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಅವರು ಮ್ಯಾಮ್ ಯಾರೋ ಎಲ್ಲ ಪ್ರಾಡಕ್ಟ್ಸ್ ಬಂದಿದೆ ಅಂತ ಹೇಳ್ತಿದ್ರು. ಮ್ಯಾಮ್ ನಾನು ಹೇಳಿದ ಪ್ರೊಸೀಜರ್ ಮಾಡ್ಕೊಳ್ಳಿ, ಓಕೆ? ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ ಫಸ್ಟು. ಇದನ್ನು ರಿಮೂವ್ ಮಾಡ್ತಿದ್ದೀನಿ. ಇದರಲ್ಲಿ ಏನು ಕೆಮಿಕಲ್ ಇದೆ? ಗಿಡ ಮರ, ಓಕೆನಾ? ರೂಟ್ಸು. ಸೆನ್ಸಿಟಿವ್ ಸ್ಕಿನ್ ಅವ್ರಿಗೆ ಇವಾಗ ವೀಡಿಯೋ ಸದ್ಯದಲ್ಲಿ ತರ್ತಾ ಇದ್ದೀನಿ. ಸಿ ಪಿಗ್ಮೆಂಟೇಷನ್ ಅಕಸ್ಮಾತ್ ಸೆನ್ಸಿಟಿವ್ ಸ್ಕಿನ್ ಅವ್ರಿಗೆ ಇದ್ದರೆ ಅವರು ಆ ರೆಮಿಡಿ ಮಾಡ್ಕೊಳ್ಳಿ. ನೀಟಾಗಿ ವೈಪ್ ಮಾಡ್ತೀನಿ. ಬೇಜಾರಾಗಬೇಡಿ, ಡೆಫಿನೆಟಾಗಿ ಹೋಗುತ್ತೆ. ನಾನು ಹೇಳ್ತಾ ಇದ್ದೀನಲ್ವಾ, ಅದನ್ನು ಹೇಳಿದ್ನಲ್ಲ, ಪಿಗ್ಮೆಂಟೇಷನ್ದು ಯಾವ ಭಾಗದಲ್ಲಿದೆ ಅಂತ ನೋಡ್ಕೊಳ್ಳಿ, ಆಮೇಲೆ ಯೂಸ್ ಮಾಡಿ. ನೀಟಾಗಿ ಫೇಸ್ನ ಒಂದು ಸಲ ಟ್ಯಾಪ್ ಮಾಡ್ಕೊಂಡ್ಬಿಡ್ತೀನಿ. ಯಾಕಂದರೆ ನಾನಿವಾಗ ಆಯಿಲ್ ಹಾಕಬೇಕು. ನಲಪ ಮರಾಡಿ ಕೇರಳ ಟೀ ಆಯಿಲ್, ಇದು ಪ್ಯಾಚ್ ಟೆಸ್ಟ್ ಆಗಿರಬೇಕು. ಪ್ರತಿಯೊಂದು ಪ್ಯಾಚ್ ಟೆಸ್ಟ್ ಆಗಿರಬೇಕು. ಆವಾಗಲೇ ನಿಮ್ಮ ಮುಖದಲ್ಲಿ ಚೇಂಜಸ್ಸು. ಸಣ್ಣ ಸಣ್ಣ ಗುಳ್ಳೆಗಳಿದೆ ಅಂತ ಹಾಕಿದ್ರು ಒಬ್ಬರು, ಅವರು ಯೂಸ್ ಮಾಡ್ಬೋದು ಇದನ್ನು, ಓಕೆನಾ? ಯಾರ್ಯಾರು ಕಸ್ತೂರಿ ಅರಿಶಿನ ಆಗಲ್ವೋ ಹಾಕ್ಬೇಡಿ. ಇದರಲ್ಲಿ ಹನ್ನೊಂದು ಥರ ಗಿಡಮೂಲಿಕೆಗಳಿದೆ, ಎಲ್ಲ ಹಿಂದ್ಗಡೆ ಬರ್ದಿದ್ದಾರೆ. ಅದಕ್ಕೆ ಗಂಧ ಇದೆ, ಕಸ್ತೂರಿ ಅರಿಶಿನ ಇದೆ. ನಲಪ ಮರಾಡಿ ಅಂದರೆ ಏನೂ ಇಲ್ಲ ಫ್ರೆಂಡ್ಸ್, ತೆಂಗಿನಕಾಯಿ, ಎಲ್ಲದಕ್ಕೂ ಕೋಕೋನಟ್. ನೋಡಿ, ನಲಪ ಮರಾಡಿ ಕೇರಳ ಟೀ ಆಯಿಲ್, ನಲಪ ಮರಾಠಿ ತೈಲಂ, ಇವೆಲ್ಲ ಕೋಕೋನಟ್ ಬೇಸ್ಡು. ನಲಪ ಮರಾಡಿ ಅಂದರೆ ಕೇರ ಇದು ತೆಂಗಿನಕಾಯಿ. ಕೇರಳಲ್ಲಿ ತೆಂಗಿನಕಾಯಿ ಅಲ್ವಾ ಬೆಳೆಯೋದವ್ರು ಜಾಸ್ತಿ. ಇದು ಎಷ್ಟು ಶುದ್ಧೀಕರಣ ಮಾಡಿರ್ಬೋದು. ಕಲರ್ ನೋಡಿ ಹೇಮಾ, ನಮ್ಮ ಮುಖ ಎಲ್ಲೋ ಆಗೋಗುತ್ತೆ, ಡೆಫಿನೆಟಾಗಿ ಆಗೋಲ್ಲ. ಬಿಸಿಲು ಅವಾಯ್ಡ್ ಮಾಡಿ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಅದಕ್ಕೆ ಹೇಳಿದ್ದು ಪ್ಯಾಚ್ ಟೆಸ್ಟ್ ಮಾಡಬೇಕು ಮಾಡಬೇಕು ಅಂತ.
ಐದು ನಿಮಿಷ ಮಸಾಜ್ ಮಾಡಿದ್ನಾ? ಹ್ಞೂ ಈಗ ಅರ್ಧ ಗಂಟೆ ಬಿಡಬೇಕು. ಇವತ್ತೇ ತೊಗೊಂಡಿದ್ದೀರಾ ಅಂದರೆ ಒಂದು ಇಪ್ಪತ್ತೈದು ನಿಮಿಷ ಬಿಡಿ, ಆಮೇಲೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ಇಪ್ಪತ್ತೈದು ನಿಮಿಷ ವಾಶ್ ಮಾಡೋಂಗಿಲ್ಲ, ಹೀಗೆ ಬಿಟ್ಟಿದ್ದೀನಿ ಫ್ರೆಂಡ್ಸ್. ನೋಡಿ, ಇಪ್ಪತ್ತೈದು ನಿಮಿಷ ಆಯಿತು, ನಾನು ಅರ್ಧ ಗಂಟೆ ಇದ್ದೆ. ನೀವು ಸ್ಟಾರ್ಟಿಂಗಲ್ಲಿ ಅಂದರೆ ಇಪ್ಪತ್ತೈದು ನಿಮಿಷ ಇರಿ, ಅದು ಫುಲ್ಲು ಪೆನಿಟ್ರೇಟ್ ಆಗಲಿ ಸ್ಕಿನ್ನೊಳಗೆ, ಓಕೆನಾ? ಈಗ ಮುಲತಿ ಆಗೋರು ಮುಲತಿಗೆ ರೋಸ್ ವಾಟ್ರ್ ಹಾಕಿ ಹಾಕ್ಕೊಳ್ಳಿ. ಪ್ಯಾಚ್ ಟೆಸ್ಟ್, ಹೆಸರು ಕಾಳು ಪ್ಯಾಚ್ ಟೆಸ್ಟ್. ನನಗೆ ಹೆಸರು ಕಾಳು ಹಾಕಿದ್ರೆ ಸ್ವಲ್ಪ ಸ್ವಲ್ಪ ಡ್ರೈ ಆಗುತ್ತೆ ಸ್ಕಿನ್ನು. ಸೊ ನಾನು ಹೆಸರು ಕಾಳನ್ನ ಅವಾಯ್ಡ್ ಮಾಡ್ತಾಯಿದ್ದೀನಿ. ಸುಮಾರು ಜನ ಕೇಳ್ತಿದ್ದಾರೆ, ಹೇಮಾ ನಮ್ಗೆ ಇದಾಗಲ್ಲ, ಮುಲತಿ ಆಗಲ್ಲ, ಏನು ಮಾಡೋದು ಅಂತ. ಅವ್ರಿಗೋಸ್ಕರ ಒಬ್ಬರು ಮ್ಯಾಮ್ ಮಾಡ್ತಿದ್ದಾರೆ ಇದು, ಸಾರಿ ಅವ್ರ ಹೆಸರು ಮರ್ತೋದೆ, ಅವ್ರಿಗೆ ಮುಲತಿ ಆಗಲ್ಲ ಅಂತ ಇದನ್ನು ಮಾಡ್ತಿದ್ದಾರೆ, ಓಕೆನಾ? ಕತ್ತೊಳಗೆ ಪಿಗ್ಮೆಂಟೇಷನ್ ಇದೆ ಅಂತ ಹಾಕ್ತಿದ್ದಾರೆ ಸುಮಾರು ಜನ ಮೆಸೇಜು. ಪ್ಯಾಚ್ ಟೆಸ್ಟ್ ಮಾಡಿ ನಲಪ ಮರಾಡಿ ತೊಗೊಂಡು ಕತ್ತಿಗೆ ಹಾಕ್ಕೊಳ್ಳಿ, ನಿಮ್ಗೆ ಎಲ್ಲಿದೆಯೋ ಅಲ್ಲಿ ಹಾಕ್ಕೊಂಡು ನಾನು ಇದೇ ಪ್ರೊಸೀಜರ್ ಫಾಲೋ ಮಾಡಬೇಕು. ಫೈನ್. ಕತ್ತಲ್ಲಿದ್ದರೂ ಇದೇ ಪ್ರೊಸೀಜರ್, ಕೈಯಲ್ಲಿದ್ದರೂ ಇದೇ ಪ್ರೊಸಿ ಪ್ರೊಸೀಜರು, ಬಟ್ ಪ್ಯಾಚ್ ಟೆಸ್ಟ್ ಮಾಡಬೇಕು, ಓಕೆನಾ? ಇದು ಸುಮಾರು ಒಂದು ಎಂಟು ನಿಮಿಷ ಆಗಲಿ, ಆಮೇಲೆ ನಿಮ್ಮ ಜೊತೆ. ಸುಮಾರು ಎಂಟು ನಿಮಿಷ ಆಗಿದೆ ನೋಡಿ. ಸ್ಕಿನ್ ಕ್ಲಾರಿಟಿ ನೋಡ್ಕೊಳ್ಳಿ ಯಾವ ರೀತಿ ಚೇಂಜ್ ಆಗುತ್ತೆ ಅಂತ. ಬಟ್ ಪ್ರತಿಯೊಂದಕ್ಕೂ ಪ್ಯಾಚ್ ಟೆಸ್ಟ್. ನನಗೆ ಹೆಸರು ಕಾಳು ಇದು ಹಾಕಿದ್ದೀನ, ಇದು ಸ್ವಲ್ಪ ಆಗಲ್ಲ, ಒಂಥರ ಎಳ್ದಂಗೆ ಆಗುತ್ತೆ ನನಗೆ. ನೋಡ್ಕೊಳ್ಳಿ ನಿಮ್ಮ ಸ್ಕಿನ್ ಯಾವ ರೀತಿ ಇದೆ ಅಂತ. ನನಗೆ ಮುಲತಿ ಚೆನ್ನಾಗಿದೆ. ಸೊ ಇವತ್ತು ಮುಲತಿ ಆಗಲ್ಲ ಅನ್ನೋರಿಗೆ ಫ್ರ್ಯಾಂಕಾಗಿ ಹೇಳ್ತೀನಿ ನೋಡಿ, ಮುಲತಿ ಫಸ್ಟ್ ಆಪ್ಷನ್ ನಿಮಗೆ. ಇದು ಫೋರ್ತ್ ಫೋರ್ತು ಅಂತ ಇಟ್ಕೊಳ್ಳಿ, fourth fifth rating. Hundred hundred ನಾನು ಮುಲತಿ ಕೊಡ್ತೀನಿ. ಇದಕ್ಕೊಂದು ಸೆವೆಂಟಿ ಸೆವೆಂಟಿ ಫೈವ್ ಕೊಡ್ತೀನಿ. ಹೆಸರು ಕಾಳು ತುಂಬ ಲೇಟ್ ಆಗುತ್ತೆ ಹೋಗೋದು. ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ, ಇದು ಚೆನ್ನಾಗಿದೆ, ಇಲ್ಲ ಅಂತ ನಾನು ಹೇಳಿಲ್ಲ. ಬಟ್ ನನ್ನ ಸ್ಕಿನ್ಗೆ ಒಂದು ಸ್ವಲ್ಪ ಡ್ರೈ ಆಗುತ್ತೆ. ಪ್ಯಾಚ್ ಟೆಸ್ಟ್ ಮಾಡ್ಕೊಂಡಿದ್ದೀನಿ, ಬಟ್ ಆಗಿಬರುತ್ತೆ, ಬಟ್ ಸ್ವಲ್ಪ ಡ್ರೈ ಆಗುತ್ತೆ ನನ್ನ ಸ್ಕಿನ್ನು ನೋಡಿ, ಓಕೆನಾ? ಈಗ ವೈಪ್ ಮಾಡ್ಕೊಂಬಿಟ್ನಾ? ಓಕೆ. ಅಕಸ್ಮಾತ್ ಇವಾಗೇನಾದ್ರು ನಾನು ಹೊರಗಡೆ ಹೋಗಬೇಕು ಅಂದರೆ ವಿಬಾ ಕ್ರೀಮ್ ಹಾಕ್ಕೊಂಡು ಹೋಗಿ, ಆಯಿತಾ? ಇಲ್ಲ ಮನೇಲಿರ್ತೀವಿ ಅಂದರೂ ವಿಬಾ ಕ್ರೀಮ್ ಹಾಕ್ಕೊಳ್ಳಿ, ಫೈನ್. ಇವಾಗ ಹಾಕ್ಕೊಳ್ತಿದ್ದೀನಿ ನಾನು. ಇಲ್ಲ ನಾವು ಸ್ನಾನಕ್ಕೆ ಹೋಗ್ತೀವಿ ಇದನ್ನು ಮುಗಿಸ್ಕೊಂಡು ಅಂದರೆ ಸ್ನಾನಕ್ಕೆ ಹೋಗಿ ಬಂದು ವಿಬಾ ಕ್ರೀಮ್ ಹಾಕ್ಕೊಳ್ಳಿ, ಅರ್ಥ ಆಯ್ತಾ ಫ್ರೆಂಡ್ಸ್? ನೈಟ್ ಟೈಮಲ್ಲಿ ಪರವಾಗಿಲ್ಲ, ಮಲ್ಗೋಕೆ ಮುಂಚೆ ವಿಬಾ ಕ್ರೀಮ್ ಹಾಕ್ಕೊಂಡು ಮಲಗಬಾರ್ದು ಅಂತ ಏನು ರೂಲ್ಸ್ ಇಲ್ಲ. ವಿಬಾ ಕ್ರೀಮ್ ಹಾಕ್ಕೊಂಡು ಸ್ವಲ್ಪ ಹೊತ್ತು ಬಿಟ್ಟು, ಇವಾಗ ವರ್ಕಿಂಗ್ ವಿಮೆನ್ಸು ಆದರೆ ಕೆಲಸದಿಂದ ಬಂದಮೇಲೆ ಇದು ಪ್ರೊಸೀಜರ್ನ ಮಾಡಿಕೊಂಡು ವಿಬಾ ಕ್ರೀಮ್ ಹಾಕ್ಕೊಂಡು, ಮನೇಲಿದ್ದರೂ ವಿಬಾ ಕ್ರೀಮ್ ಹಾಕಬಾರ್ದು ಅಂತ ಎಲ್ಲೂ ರೂಲ್ಸ್ ಇಲ್ಲ, ಹಾಕೊಬೋದು, ಓಕೆನಾ? ಪ್ಯಾಚ್ ಟೆಸ್ಟ್ ಎಲ್ಲದಕ್ಕೂ ಪ್ಯಾಚ್ ಟೆಸ್ಟ್.
ನಿಮಗೆ ಇದೊಂಚೂರು ಫೇರ್ ಆ್ಯಂಡ್ ಲವ್ಲಿ ಮಿಕ್ಸ್ ಇದೆ ನೋಡಿ, ಇಷ್ಟೇ ಪ್ರೊಸೀಜರು. ಇದಂತೂ ಎಲ್ಲರೂ ಎಪಿಡರ್ಮಿಸ್ ಪಿಗ್ಮೆಂಟೇಷನ್, ಡರ್ಮಿಸ್ ಪಿಗ್ಮೆಂಟೇಷನ್ ಎಲ್ಲರೂ ಮಾಡ್ಕೊಳ್ಳಿ. ಈಗಾಗಲೇ ನಿಮ್ಗೆ ಅರ್ಥ ಆಗಿದೆಯಲ್ಲ ಎಪಿಡರ್ಮಿಸ್ ಡರ್ಮಿಸ್ ಅಂದರೆ ಯಾರ್ಯಾರು ಎತ್ತೆತ್ತ ಅಂತ. ಓಕೆ, ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಇನ್ನೇನೋ ನಿಮಗೆ ಡೌಟ್ ಇದ್ದರೆ ನನಗೆ ಕಮೆಂಟ್ ಸೆಕ್ಷನ್ ಹಾಕಿ. ನಿಮ್ಮ ಮನೆ ಹತ್ರ ಕೋಟಕಲ್ ಆಯುರ್ವೇದಿಕ್ ಇದ್ದರೆ ತೊಗೊಳ್ಳಿ. ಯಾಕೆ ಸುಮ್ಮನೆ ನೂರಿಪ್ಪತ್ತು ನೂರ ಮೂವತ್ತನೇ ಯಾರೋ ಮಾಮ ಹಾಕಿದ್ರು, ನೂರ ಮೂವತ್ತು ಕೊಟ್ಟು ತೊಗೊಂಡೆ ಹೇಮಾ ಮೀಶೋಲಿ ಅಂತ. ಅಮೆಝಾನಲ್ಲಿದೆ ನೋಡಿರಿ, ಎಂಬತ್ತು ರೂಪಾಯಿಗೆಲ್ಲ. ಫೇಸ್ ನೋಡಿ ಎಷ್ಟು ಬ್ರೈಟ್ ಆಯಿತು. ವಿಭಾ ಕ್ರೀಮ್ ಹಾಕೊಂಡು ಇನ್ನೂ ಡಬಲ್ ಆಗೋಯ್ತು ಸ್ಕಿನ್ನು. ಅವರೊಬ್ಬರು ಹಾಕಿದ್ರಲ್ಲ ಶಿಲ್ಪಮೂರ್ತಿ ಮ್ಯಾಮ್, ಹೇಮಾ ತುಂಬ ಚೇಂಜ್ ಆಗುತ್ತೆ ವಿಭಾ ಕ್ರೀಮಿಂದ ಅಂತ. ಸೊ ಇಷ್ಟು ಪ್ರೊಸೀಜರ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ನೋಡ್ಬಿಡೋಣ ಯಾಕೆ ಹೋಗಲ್ಲ ಪಿಗ್ಮೆಂಟೇಷನು ಅಂತ. ಬಟ್ ನಾ ಹೇಳಿದೆ ಯಾರ್ಯಾರಿಗೆ ಎಷ್ಟೆಷ್ಟು ಟೈಮ್ ತೊಗೊಳುತ್ತೆ ಅಂತ, ಓಕೆನಾ? ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಇನ್ನೇನಾದ್ರು ನಿಮ್ಗೆ ಡೌಟ್ ಇದ್ದರೆ ರಿಗಾರ್ಡಿಂಗ್ ಇವತ್ತಿನ ವೀಡಿಯೋ ಬಗ್ಗೆ ನನಗೆ ಕಮೆಂಟ್ ಸೆಕ್ಷನ್ ಹಾಕಿ. ಔಟ್ ಆಫ್ the topic ನನಗೆ ಗೊತ್ತಿಲ್ಲ, ನಾನು ಉತ್ತರ ಕೊಡೋಲ್ಲ. ಟಾಪಿಕ್ ಒಳಗಿತ್ತು ಅಂದರೆ ಉತ್ತರ ಕೊಡ್ತೀನಿ, ಯಾಕಂದರೆ ನಂಗೆ ಔಟ್ ಆಫ್ ಟಾಪಿಕ್ ನನಗೆ ಏನೂ ಗೊತ್ತಿಲ್ಲ, ಓಕೆನಾ? ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಇನ್ನೇನಾದ್ರು ನಿಮ್ಗೆ ಡೌಟ್ಸ್ ಇದ್ದರೆ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ನಲಪಮರಾಡಿ ಯಾರ್ಯಾರಿಗೆ ಬೇಕೋ ಹೇಳಿ, ಡಿಸ್ಕ್ರಿಪ್ಷನಲ್ಲಿ ಅವರು ಓನರ್ ನಂಬರ್ ಕೊಡ್ತೀನಿ, ಕಾಂಟ್ಯಾಕ್ಟ್ ಮಾಡಿ, ಬೈ ಮಾಡಿ, ಓಕೆನಾ? ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ಲಾ, ಹೋಗ್ಬರಲ್ಲ. ಸಾಯ ಸಂಜೆ ಒಂದು ಪಪ್ಪಾಯ ಪ್ಯಾಕ್ ಬರುತ್ತೆ, ಒಂದು ಸಾಫ್ರನ್ ಪ್ಯಾಕ್ ಬರುತ್ತೆ, ಓಕೆನಾ? ಸೊ ಅದನ್ನು ನೀವು ಟ್ರೈ ಮಾಡಬೇಕು ಅಂತ ಹೇಳ್ತಾ ಹೋಗ್ಬರಲ್ಲ. Thank you for watching.